ರಂಗಂಪೇಟೆ ತಿಮ್ಮಾಪುರದ ಸರ್ವ ಜನಾಂಗದ ಆರಾಧ್ಯ ದೇವಿಯಾದ ಶ್ರೀ ಮರಗಮ್ಮ ದೇವಿ ದೇವಸ್ಥಾನದ ಮೂರ್ತಿಯ ಪ್ರಾಣ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮ. ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಮಹೋತ್ಸವದ ಮೂರು ದಿನ ನಡೀತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾಳೆ ಏಳು, ಎಂಟು, ಒಂಬತ್ತು ಸತತವಾಗಿ ಈ ಮೂರು ದಿನ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ದೇವಸ್ಥಾನದ ಕಮಿಟಿ ಮಾಡೋದ್ರ ಮುಖಾಂತರ ಕಳೆದ ಎರಡು ವರ್ಷಗಳ ನಿರಂತರವಾಗಿ ಸುಮಾರು ನೂರು ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಹಳೆಯ ಕಟ್ಟಡವನ್ನು, ಆ ಕಟ್ಟಡವನ್ನು ತೆಗೆದು ನೂತನ ಕಟ್ಟಡವನ್ನು ನಿರ್ಮಿಸತಕ್ಕಂಥ ಕೆಲಸ ಈಗಾಗಲೇ ಮುಗಿದಿದೆ. ಲೋಕಾರ್ಪಣೆ ಆಗ್ತಕ್ಕಂಥ ಕಾರ್ಯಕ್ರಮ ಇದೇ ತಿಂಗಳು ಒಂಬತ್ತನೇ ತಾರೀಕಿಗೆ ನಡೀತಾ ಇದೆ. ಅದರ ಪೂರ್ವದಲ್ಲಿ ಏಳು ಮತ್ತು ಎಂಟನೇ ತಾರೀಕಿಗೆ ನಡೀತಕ್ಕಂಥ ಹತ್ತು ಹಲವಾರು ಕಾರ್ಯಕ್ರಮಗಳು ಈ ರೀತಿ ಇವೆ. ರವಿವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಯಾವ ಅರ್ಚಕರಾಗಿರ್ತಕ್ಕಂಥ ಮನೋಹರ್ ಕಂಚಗಾರ ಅವರ ಮನೆಯಿಂದ ಮರಗಮ್ಮ ದೇವಿ ಮೂರ್ತಿಯನ್ನು ಕಳಸ ಮತ್ತು ವಾದ್ಯದ ಮೂಲಕ ಕುಂಭ ಕಳಸದೊಂದಿಗೆ ದೊಡ್ಡ ಬಾವಿಯಲ್ಲಿ ಗಂಗಾಸ್ಥಾನವನ್ನು ಮಾಡಿಸಿ ನೂತನ ದೇವಸ್ಥಾನಕ್ಕೆ ಬಹಳ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯೊಂದಿಗೆ ನಾವು ಆ ದೇವಸ್ಥಾನದ ಮೂಲ ಸ್ಥಾನದಲ್ಲಿ ಆ ದೇವಿಯ ಆಸನ ಆಗ್ತಕ್ಕಂಥದ್ದು ನಾಳೆ ಕಾರ್ಯಕ್ರಮ. ಜೊತೆಗೆ ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಮೌನೇಶ್ ನಾಲ್ವಾರ್ ಈ ನಿರ್ಮಾಣಗೊಂಡಿರ್ತಕ್ಕಂಥ ಮೂರ್ತಿಯನ್ನು ಮೌನೇಶ್ ನಾಲ್ವಾರ್ ಮನೆಯಿಂದ ಕಳಸ ಮತ್ತು ಗಂಟೆಗಳನ್ನು ತೆಗೆದುಕೊಂಡು ಊರಿನ ಸರ್ವ ಸುಮಂಗಲಿಯೊಂದಿಗೆ ಕುಂಭ ಕಳಸದೊಂದಿಗೆ ರಾಜು ಮಹೇಂದ್ರಕರ ಮನೆಯ ಎಡಬೀದಿಯಲ್ಲಿ ತಾಲೂಕಿನ ಅತಿ ದೊಡ್ಡ ಬಾಯಿಯಾಗಿರ್ತಕ್ಕಂಥ, ಅದು ದೊಡ್ಡ ಬಾಯಿ ಅಂತ ಹೆಸರಿದೆ, ಆ ಬಾಯಿಯಲ್ಲಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು, ಶ್ರೀ ವಿಶ್ವಕರ್ಮ ಏಕದಂಡಿ ಮಠ ಶಹಾಪುರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಗಂಗಾ ಸ್ನಾನವನ್ನು ಮಾಡಿಸಿಕೊಂಡು ದೇವರನ್ನು ತರ್ತಕ್ಕಂಥ ಕೆಲಸ ನಡೀತಾ ಇದೆ. ತದನಂತರ ಸಾಯಂಕಾಲ ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಅದು ಡೊಳ್ಳು ಪದಗಳನ್ನು ಆಡ್ತಕ್ಕಂಥ ಕಾರ್ಯಕ್ರಮ ವಿಶೇಷವಾಗಿ ಸುಮಾರು ಮೂರು ನಾಲ್ಕು ಗಂಟೆ ನಡೀತಕ್ಕಂಥ ಕಾರ್ಯಕ್ರಮ. ಈ ಡೊಳ್ಳಿನ ಗೊತ್ತಿಲ್ಲ, ಪ್ರತಿಯೊಂದು ಹಳ್ಳಿಯಿಂದನೂ ಕೂಡ ಈಗಾಗಲೇ ನಾವು ಆಹ್ವಾನ ಕೊಟ್ಟಿದ್ದೀವಿ. ಅದು ಡೊಳ್ಳಿನ ಪದಗಳು ಮತ್ತು ಡೊಳ್ಳಿನ ಬಡಿತದ ಅನೇಕ ಆ, ಡೊಳ್ಳು ಕುಣಿತದವರು ಇವತ್ತು ಈ ಕಾರ್ಯಕ್ರಮದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀತಕ್ಕಂಥದ್ದು. ನಂತರ ಎರಡನೇ ದಿನ ಎಂಟನೇ ತಾರೀಕಿಗೆ ಸುಮಾರು ಒಂಬತ್ತು ಗಂಟೆಗೆ ಯಾಗಶಾಲಾ ಪ್ರವೇಶ, ಗಣಪತಿ ಪೂಜೆಯೊಂದಿಗೆ ಸಕಲ ದೇವತೆಗಳ ಆಹ್ವಾನ ಪೂಜೆ, ದೇವಿಗೆ ಆದಿವಾಸಿಗಳು ಮತ್ತು ಅಗ್ನಿ ಪ್ರತಿಷ್ಠಾನ ಸಕಲ ದೇವತೆಗಳ ಹೋಮ. ಸಾಯಂಕಾಲ ಏಳು ಗಂಟೆಗೆ ಆಶೀರ್ವಚನ. ಯಾವ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕಿ ಏಕದಂಡಿ ಮಠ ಅವರಿಂದ ಪ್ರವಚನ ಕಾರ್ಯಕ್ರಮ ಎರಡನೇ ದಿನ ಸಾಯಂಕಾಲ ನಡೀತಾ ಇದೆ. ವಿಶೇಷವಾಗಿರ್ತಕ್ಕಂಥದ್ದು ಮಂಗಳವಾರ. ಮಂಗಳವಾರ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಏಳು ಗಂಟೆಯಿಂದ ಅನೇಕ ಕಾರ್ಯಕ್ರಮಗಳೊಂದಿಗೆ ದೇವತಾ ಉತ್ಪನ್ನ ಸಕಲ ದೇವತೆಗಳ ಪೂಜೆ ಮತ್ತು ಕಳಸಾರೋಹಣ ನಂತರ ದೇವತೆಯ ಹೋಮ, ನಂತರ ಶ್ರೀ ದೇ ಶ್ರೀ ದೇವಿಯ ಮೂರ್ತಿಯ ಪ್ರತಿಷ್ಠಾನ ಕಾರ್ಯಕ್ರಮ ನಡೀತಾ ಇದೆ. ಅಂದ್ರೆ ಬೆಳಗ್ಗೆ ಎಂಟು ಗಂಟೆ ಆ ಕಳಸಾರೋಹಣ ಮೊದಲು, ನಂತರ ಪೂಜೆ ಆದ ನಂತರ ಆ ದೇವಿಯ ಪ್ರತಿಷ್ಠಾನ ಮಾಡತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆ ನಡೀತಾ ಇದೆ. ಆ ಬೆಳಗ್ಗೆ ಅದೇ ಆ ಪ್ರತಿಷ್ಠಾನ ಆದ ನಂತರ ಹನ್ನೊಂದು ಮೂವತ್ತಕ್ಕೆ ಗೋಪೂಜೆ, ಬಿಂಬ ದರ್ಶನ ಮತ್ತು ಪೂರ್ಣಾಹುತಿ, ಮಹಾಮಂಗಳಾರತಿ, ವಿಶೇಷವಾಗಿರ್ತಕ್ಕಂಥ ಮಹಾಮಂಗಳಾರತಿ ಕಾರ್ಯಕ್ರಮ ಹನ್ನೊಂದು ಮೂವತ್ತಕ್ಕೆ ನಡೀತಾ ಇದೆ ದೇವಿಯ ಪ್ರತಿಷ್ಠಾನ ಆದ ನಂತರ. ನಂತರ ಯಥಾ ಪ್ರಕಾರ ಅವತ್ತು ಸಾಯಂಕಾಲ ಜೋಗಮ್ಮನ ಪದ ಆಡ್ತಕ್ಕಂಥವ್ರು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಎಂಟನೇ ತಾರೀಕಿಗೆ ನಗನೂರು ಮತ್ತು ಲಕ್ಷ್ಮೀಪುರದ ಭಜನಾ ಮಂಡಳಿ, ಮಹಾ ಭಜನಾ ಮಂಡಳಿ ಆ ಎಂಟನೇ ತಾರೀಕಿಗೆ ಸಾಯಂಕಾಲ ನಗನೂರು ಮತ್ತು ಲಕ್ಷ್ಮೀಪುರ ವಿಶೇಷವಾಗಿರ್ತಕ್ಕಂಥ ಭಜನಾ ಪದಗಳು, ಜಾನಪದ ಇರ್ಬೋದು, ಭಜನಾ ಪದ ಇರ್ಬೋದು, ಅಂತಿ ಪದ ಇರ್ಬೋದು, ಎಲ್ಲ ಪದಗಳ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಎಂಟನೇ ತಾರೀಕಿಗೆ ಸಾಯಂಕಾಲ ಬೆಳಗತನಕೂ ಕೂಡ ನಡೀತಾ ಇದೆ. ಒಂಬತ್ತನೇ ತಾರೀಕಿಗೆ ಜೋಗಮ್ಮನ ಸಂಗೀತ ಕಾರ್ಯಕ್ರಮ ನಡೀತಕ್ಕಂಥದ್ದಾಗ್ತದೆ. ಈ ಕಾರ್ಯಕ್ರಮಕ್ಕೆ ಬಹುಶಃ ತಮಗೆಲ್ಲ ಗೊತ್ತಿದೆ, ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ನಮ್ಮ ರಂಗಂಪೇಟೆ, ತಿಮ್ಮಾಪುರು ಎಲ್ಲ ಭಕ್ತ ಮಂಡಳಿ ನಮ್ಮದೇ ಆಗಿರ್ತಕ್ಕಂಥ ಟ್ರಸ್ಟ್ನ ಮುಖಾಂತರ ಕಲಬುರಗಿ, ಬೆಂಗಳೂರು, ಬೊಂಬೈ ಮತ್ತು ಏನು ದೇವಿಯ ಮೇಲೆ ಏನು ಭಕ್ತಿ ಇಟ್ಟಿರ್ತಕ್ಕಂಥ ಅನೇಕ ಭಕ್ತಾದಿಗಳನ್ನು ಭೇಟಿ ಮಾಡೋದ್ರ ಮುಖಾಂತರ ಅವರು ವಿಶೇಷವಾಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಕಾಣಿಕೆ ಮುಖಾಂತರ ಇವತ್ತು ಸುಮಾರು ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈಗ ನಾವು ಇದು ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇನ್ನೂ ನಡೀತಾನೇ ಇದೆ. ಬಹುಶಃ ಈ ಕಾರ್ಯಕ್ರಮಕ್ಕೆ ಸುಮಾರು ಎಂಟತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ನಾಳೆ ನಾಡ್ದ ನಡೀತಕ್ಕಂಥ ಮೂರು ದಿನದ ಕಾರ್ಯಕ್ರಮಕ್ಕೆ ತಯಾರಿ ಕೂಡ ಮಾಡಿಕೊಂಡಿದ್ದೇವೆ. ನಾನು ಹೇಳೋದಿಷ್ಟೇ, ಏನು ಸಹಕಾರ ಮಾಡಿರ್ತಕ್ಕಂಥ ತಿಮ್ಮಾಪುರ, ರಂಗಂಪೇಟು ಸರ್ವ ಜನಾಂಗದ ಬಂಧುಗಳಿಗೆ ಇಲ್ಲಿ ಯಾವುದೇ ಜಾತಿ, ಪಥ, ಪಂಥ, ನಾನು ನೀನು ಅನ್ನೋದು ಯಾವುದೂ ಇಲ್ಲ. ಎಲ್ಲರೂ ಒಂದೇ ಅನ್ನೋ ಭಕ್ತಿಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯದಲ್ಲಿ ಆ ದೇವಿಯ ಸ್ಥಾಪನೆ ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ಆ ದೇವಿಯ ಕೃಪೆಯ ಆಶೀರ್ವಾದ ಈ ಜನರಿಗೆ ಆಗಬೇಕು, ಈ ಭಾಗದ ಎಲ್ಲ ಜನರಿಗೂ ಕೂಡ ಆಗಬೇಕು, ಈ ಭಾಗದಲ್ಲಿ ಒಳ್ಳೆ ಬೆಳೆ ಮಳೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮೆಲ್ಲ ಊರಿನ ಗಣ್ಯರು, ಹಿರಿಯರು, ಯುವಕರು, ಹಿರಿಯರು, ವಿಶೇಷವಾಗಿ ಮಹಿಳೆಯರು ಕೂಡ ಹೆಚ್ಚಿನ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮದೇ ಆಗಿರ್ತಕ್ಕಂಥ ದೇಣಿಗೆ ಕೊಟ್ಟಿದ್ದಾರಲ್ಲ, ಅವರಿಗೆ ನಮ್ಮೆಲ್ಲ ಟ್ರಸ್ಟಿನ ಮತ್ತು ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬಹಳ ಶಾಂತಿಯಿಂದ ಪ್ರತಿ ದಿನವೂ ಕೂಡ ಐದು ಸಾವಿರಕ್ಕಿಂತ ಹೆಚ್ಚು ಮೇಲ್ಪಟ್ಟು ಭಕ್ತಾದಿಗಳು ಬರ್ತಕ್ಕಂಥ ನಿರೀಕ್ಷೆ ನಾವು ಹೊಂದಿದ್ದೀವಿ.
ಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ಶಾಂತ ರೀತಿಯಿಂದ ದರ್ಶನ ಮಾಡಿಸ್ತಕ್ಕಂಥದ್ದು ಒಂದು ಜವಾಬ್ದಾರಿ ನಮ್ಮ ಎಲ್ಲ ಕಮಿಟಿಯವ್ರದ್ದಿದೆ. ಎರಡನೇದು, ಬಂದಿರತಕ್ಕಂಥ ಭಕ್ತರು ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡಿದ್ದೇವೆ. ಆ ಪ್ರಸಾದದ ವ್ಯವಸ್ಥೆ ಒಂದು ಹೆಣ್ಮಕ್ಳಿಗೆ ಬೇರೆ ಸ್ಥಾನ, ಇನ್ನೊಂದು ಗಂಡ್ಮಕ್ಳಿಗೆ ಒಂದು ಬೇರೆ ಸ್ಥಾನ ಮಾಡಿದ್ದೇವೆ. ಹೆಣ್ಮಕ್ಳಿಗೆ ಈಶ್ವರ ಗುಡಿ ಹತ್ತಿರ, ಈಶ್ವರ ಗುಡಿ ಹತ್ತಿರಲ್ಲಿರ್ತಕ್ಕಂಥ ಜಾಗದಲ್ಲಿ ಮಹಿಳೆಯರಿಗಾಗಿ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಗುಳಗಿ ಜಗದೀಶಪ್ಪನ ಗೋದಾಮದ ಪಕ್ಕದಲ್ಲಿ ನಮ್ಮೆಲ್ಲ ಪುರುಷರಿಗಾಗಿ ಪ್ರಸಾದದ ವ್ಯವಸ್ಥೆ ಮಾಡಿದ್ದೇವೆ. ಅದು ಮೂರು ಟೈಮ್ ಕೂಡ, ಬೆಳಗ್ಗೆ ನಾಷ್ಟದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಾಯಂಕಾಲ ಕೂಡ ಊಟದ ವ್ಯವಸ್ಥೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡಿದ್ದೇವೆ. ನೂರು ವರ್ಷದ ಹಿಂದೆ ಇರ್ತಕ್ಕಂಥ ನಿಯಮಗಳು, ಯಾವುದೇ ನಿಯಮಗಳು ಉಲ್ಲಂಘನೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ತಮ್ಮ ಮುಖಾಂತರ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಯಾವುದೇ ದಿನ ಬರಲಿ, ಏಳನೇ ತಾರೀಕಿಗೆ ಬಂದ್ರು ಕೂಡ ಪೂರ್ಣ ದೇವಿಯ ಪ್ರತಿಷ್ಠಾನ ಆಗುವವರೆಗೂ ಕೂಡ ಊರಲ್ಲಿ ಉಳಿಬೇಕು. ಎಂಟನೇ ತಾರೀಕಿಗೆ ಬಂದ್ರು ಕೂಡ ಊರಲ್ಲಿ ಇರಬೇಕು. ಕೊನೆ ದಿನ ಬಂದ್ರು ಕೂಡ ಊರಲ್ಲಿ ಇರ್ತಕ್ಕಂಥ ಇದು ನಿಯಮ. ಇದು ನಿಯಮ ಯಾರು ಕೂಡ ಉಲ್ಲಂಘನೆ ಮಾಡಬಾರ್ದು. ದಯಮಾಡಿ ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲ ಒಪ್ಕೊಂಡಿದ್ದೇವೆ. ವೇದಿಕೆ ಮೇಲೆ ಬಹಳಷ್ಟು ಜನ ನಾನು ಈಗಾಗಲೇ ಹೆಸರು ಕೊಟ್ಟಿದ್ದೀನಿ, ಅವೆಲ್ಲವೂ ಕೂಡ ತಮ್ಮ ಪತ್ರಿಕೆ ಮುಖಾಂತರ ಬರ್ತಕ್ಕಂಥದ್ದಾಗಲಿ.
Audio Jungle. Audio Jungle.